Pranayaraj, you are very lucky man. ಕಳೆದ ಹೋದ ವಸ್ತು ಪುನಃ ಸಿಕ್ಕಾಗ ಆಗುವ ಆನಂದ ಅಷ್ಟಿಷ್ಟಲ್ಲ, ಪರಮಾನಂದ. ಸುಮತಿ, ಮೊದಲೇ ನೀನು ಒಪ್ಪಿದ್ರೆ ಈ ಕಷ್ಟ ಬರ್ತಿರ್ಲಿಲ್ಲ. ಈಗಲಾದ್ರೂ ಏನಾಯ್ತು? ನಿನ್ನ ಮನಸ್ಸು ಬದಲಾಯಿಸಿಕೊಂಡು ನನ್ನವಳಾಗು. ಈ ಹಣವೆಲ್ಲ ನಿನ್ನದೇನೆ.
ಏ ನಿಜ, ಈ ನಿನ್ನ ಹಣವನ್ನು ತೆಗೆದುಕೊಂಡು ನಾನೇನು ಮಾಡಬೇಕು? ಈ ನಿನ್ನ ಹಣವನ್ನು ತಂದು ನನ್ನ ಹೆಣದ ಮೇಲೆ ಹಾಕು. ನೀನೇನೇ ಹೇಳಿದ್ರು ಕೂಡ ನಾನು ಮಾತ್ರ ನಿನ್ನವಳಾಗೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಈ ಮಾತು ಆ ಶ್ರೀ ಗುರು ಪರಮಾನಂದನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ.
ಈಗ ಹೇಳುತ್ತಾಳೆ ಯಾರ ಸಾವು ಯಾರ ಕೈಯಲ್ಲಿ ಅಂತ.
ಹಾ ಹಾ
ಹೆಣ್ಣಂದ್ರೆ ಕಾಮುಕರ ಭೋಗದ ಬೊಂಬೆ ಅಂತ ತಿಳ್ಕೊಂಡಿದೀಯೇನೋ? ಇವತ್ತಿಗೆ ನಿನ್ನ ಭೂಮಿಯ ಋಣ ತೀರ್ತು ಸಿದ್ಧಳಾಗು.
ಹಾ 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 ಮಾಯಾ, ನನಗೆ ಗೊತ್ತಿತ್ತು ನೀನು ಬರುವೆ ಎಂದು. ನಾನು ಬರೀ ನಾಟಕ ಮಾಡಿದೆ ಅಷ್ಟೇ. ಈ ನನ್ನನ್ನು ಬಿಟ್ಟು ಬಿಡು, ಈ ಹಣವೆಲ್ಲ ನಿನ್ನದೇನೆ.
ಬಿಟ್ಟು ಬಿಡ್ಬೇಕಾ ನಿನ್ನ? ಅಕ್ಕ, ತೆಗೆದುಕೊಳ್ಳಕ್ಕ ಈ ಪಿಸ್ತೂಲನ್ನ, ಕೊಂದು ಹಾಕಿ ಈ ಪಾಪಿಯನ್ನ.
ನಿಜ, ಇಂಥ ನೀಚರು ಇಲ್ಲೇ ಭೂಮಿ ಮೇಲೆ ಬದುಕಿದ್ರೆ ನಮ್ಮಂತ ಎಷ್ಟು ಜನ ಹೆಣ್ಣು ಮಕ್ಕಳ ಬಾಳನ್ನ ಹಾಳು ಮಾಡ್ತಾನೆ ಏನು. ಸಾಯ ಚಾಂಡಾಲ.
ಸುಮತಿ.
ಏ ಮಾಯಾ, ನನಗೆ ಕೈ ಕೊಟ್ಟು ಈ ಮಿಂಡನ್ ಜೊತೆ ಹೋಗುವ್ಯಾ? ಈಗ ಹೇಗಿದೆ ಈ ಶನೇಶ್ವರನ ಕರಮತ್ತು? ಹಾ.
ಥೂ ನನ್ನ ಮಗನೇ, ಇವನೊಬ್ಬ ಶನೇಶ್ವರನಂತೆ. ಸಾಯಿ ಮಗನೇ ಸಾಯಿ. ನೀವು ಮಾಡಿದ ಅನ್ಯಾಯ ಅತ್ಯಾಚಾರಕ್ಕೆ ಕೊಲೆ ಸಾವಿನಲ್ಲಿ ಸಮಾಧಿಯಾಗಿರಿ. ಅತ್ತಿಗೆಮ್ಮ, ಬಾರಮ್ಮ, ಮನೆಗೆ ಹೋಗೋಣ.
ಮನೆ ಇನ್ನೆಲ್ಲೇ ಮನೆಯಪ್ಪ, ನಾನು ಎಲ್ಲಿಗೂ ಬರೋದಿಲ್ಲ. ನಾನಿನ್ನ ಹೆಚ್ಚು ಹೊತ್ತು ಬದುಕುವುದು ಕೂಡ ಇಲ್ಲ. ಅದೇ ಅಲ್ಲದೆ ನಾನ್ ಮನೆಗೆ ಬಂದ್ರೆ ನಿಮ್ಮಣ್ಣನವರು ನನ್ನನ್ನ ಹೆಂಡತಿ ಅಂತ ಸ್ವೀಕರಿಸ್ಬೇಕಲ್ಲಪ್ಪ.
ಅತ್ತಿಗೆಮ್ಮ, ನನ್ನಿಂದ ನಿಮ್ಗೆ ತುಂಬಾ ನೋವಾಗಿದೆ, ನಂಗೆ ಕ್ಷಮಿಸು.
ಬೇಡಪ್ಪ, ದಯವಿಟ್ಟು ಅಂತ ಮಾತನ್ನು ಮಾತಾಡಬೇಡ.
ನೀನು ನೀನು ನನಗೆ ಮಗನಿದ್ದಾಗೆ. ತಿಳಿಯದೆ ನಾನು ಏನೇನು ಮಾತಾಡ್ಬಿಟ್ಟೆ. ದಯವಿಟ್ಟು ನೀವು ಕೂಡ ನನ್ನನ್ನು ಕ್ಷಮಿಸ್ಬಿಡಿ ಅಮ್ಮ. ಸುಭಾಷ್,
ಅತ್ತಿಗೆ, ಅತ್ತಿಗೆ, ನಿಮ್ಗಾಗಿ ಅಣ್ಣ ಮನೆಯಲ್ಲಿ ಕಾಯ್ತಾ ಇದ್ದಾರೆ.
ಏನು, ನಿಮ್ಮಣ್ಣ ನನಗಾಗಿ ಮನೆಯಲ್ಲಿ ಕಾಯ್ತಾ ಇದ್ದಾರ? ಇದು ನಿಜನಾ? ಅಯ್ಯೋ ದೇವ್ರೆ, ಅದು ಹೇಗೆ ಸಾಧ್ಯಪ್ಪ, ಹೇಗೆ ಸಾಧ್ಯ? ನಾನು ತಪ್ಪು ಮಾಡ್ಬಿಟ್ಟೆ ಅಂತ ಈಗಾಗ್ಲೇ ನಾನೇ ವಿಷ ಕುಡಿದ್ಬಿಟ್ಟೆ ಗೌತಮ್, ವಿಷ ಕುಡಿದ್ಬಿಟ್ಟೆ.
ಅಯ್ಯೋ. ಅತ್ತಿಗೆ, ಹೀಗೆ ಏಕೆ ಮಾಡಿಕೊಂಡ್ರಿ? ಅಯ್ಯೋ.
ನಿಜಪ್ಪ, ನಿಜವನ್ನೇ ಹೇಳ್ತಾ ಇದ್ದೀನಿ. ಈ ಸಮಾಜದಲ್ಲೇ ನನಗೆ ಬೆಲೆ ಇಲ್ಲ ಅಂದಾಗ ನಾನು ಯಾರಿಗಾಗಿ ಬದುಕಲಿ, ಯಾತಕ್ಕಾಗಿ ಬದುಕಲಿ? ಕೊನೆಗೂ ಆ ವಿಧಿ ನನ್ನ ಬಾಳಲ್ಲಿ ದೊಡ್ಡ ಆಟವನ್ನೇ ಆಡ್ಬಿಡ್ತು ಗೌತಮ್, ಆಟವನ್ನೇ ಆಡ್ಬಿಡ್ತು. ಕೊನೆಗೂ ನನ್ನ ಜೀವನ ನನ್ನ ತಾಳಿ ಹರಿಯಲಿಲ್ಲ ಶೀಲ ಉಳಿ, ತಾಳಿ ಹರಿಯಲಿಲ್ಲ ನನ್ನ ಶೀಲ ಉಳಿ. ಸಾಯೋದಕ್ಕಿಂತ ಮುಂಚೆ ನಿಮ್ಮಣ್ಣನವರನ್ನ ಒಂದೇ ಒಂದು ಸಾರಿ ನೋಡ್ಬೇಕೆನ್ನುವ ಆಸೆ. ಹೋಗೋ, ಹೋಗಿ ಅವ್ರನ್ನ ಕರೆದುಕೊಂಡು ಬಾರಪ್ಪ.
ಆಯ್ತು ಅತ್ತಿಗೆ, ಈಗ ಹೋಗಿ ಕರೆದುಕೊಂಡು ಬರ್ತೀನಿ.
ಗೌತಮ್, ಬೇಗ ಹೋಗಿ ಅಣ್ಣನನ್ನು ಕರೆದುಕೊಂಡು ಬಾ.
ಆಯ್ತಣ್ಣ. ಅತ್ತಿಗೆ, ಯಾರು ಬಂದಿದ್ದಾರೆ ನೋಡಿ ಅಣ್ಣ.
ದಯವಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ರಿ, ಕ್ಷಮಿಸಿ. ಅದೇ ಸತ್ಯವಾಗ್ಲೂ ಹೇಳ್ತಾ ಇದ್ದೇನೆ, ನನ್ನ ಹೊಟ್ಟೆಲಿ ಬೆಳೆದ್ರ ಈ ಪಾಪದ ಪಿಂಡಕ್ಕೆ ಕಾರಣ ಈ ಗೌತಮ ಅಲ್ಲ ಸ್ವಾಮಿ, ಅಲ್ಲ. ತಿಳಿಯದೆ ಅವನ ಮೇಲೆ ಇಲ್ಲದ ಒಪ್ಪದವನ್ನು ಹೊರಿಸಿ ದೊಡ್ಡ ತಪ್ಪನ್ನೇ ಮಾಡಿಬಿಟ್ಟೆ ನಾನು. ಇದಕ್ಕೆಲ್ಲ ನಿಜ ಪ್ರಣಯ ರಾಜರೇ ಕಾರಣ ಸ್ವಾಮಿ. ನಾನಿನ್ನ ಹೆಚ್ಚು ಹೊತ್ತು ಬದುಕೋದಿಲ್ಲ ರೀ. ಈ ಜನ್ಮದಲ್ಲಂತೂ ನಿಮ್ಮ ಜೊತೆ ಬದುಕುವ ಭಾಗ್ಯವನ್ನ ನಾನು ಪಡೆದುಕೊಂಡು ಬಂದಿಲ್ಲ. ಆದ್ರೆ ಮುಂದಿನ ಜನ್ಮ ಅಂತ ಇದ್ದಿದ್ದೆ ಆದ್ರೆ ನಾನು ನಿಮ್ಮ ಸತಿಯಾಗಿ ಬರ್ತೀನಿ. ನನ್ನನ್ನ ಕ್ಷಮಿಸಿ ಸ್ವಾಮಿ.
ಯಾಕೆ ಸುಮತಿ ಹೀಗೇಕೆ ಮಾಡಿಕೊಂಡು ಬಿಟ್ಟೆ?
ಸಾಗಿದೆ ಜೀವನ ಕಣ್ಣೀರಲಿ.